ಯಾ ದೇವಿ ಸರ್ವಭೂತೇಷು ಮಾತೃರೂಪೇಣ ಸಂಸ್ಥಿತ ನಮಸ್ತಸ್ಯೈ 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 ನಮೋ ನಮಃ. ಕನ್ನಡ ನಾಡಿನ ಸಮಸ್ತ ಜನತೆಗೆ ಶರನ್ನವರಾತ್ರಿ ಪರ್ವಕಾಲದ ಶುಭಾಶಯಗಳೊಂದಿಗೆ ಇಂದು ನಾವು ಆರನೆಯ ದಿನದ ಸ್ವರೂಪದ ಚಿಂತನೆಯನ್ನು ಮಾಡಲಿಕ್ಕೆ ಸಿದ್ಧರಾಗಿದ್ದೇವೆ. ಆರನೆಯ ದಿನವಾದ ಇಂದು ಯಾವ ಸ್ವರೂಪದ ಆರಾಧನೆಯನ್ನು ನಾವು ಮಾಡಿದರೆ ನಮಗೆ ಬದುಕಿನಲ್ಲಿ ಏನು ಫಲಗಳು ಪ್ರಾಪ್ತಿಯಾಗತ್ತೆ ಅನ್ನೋದರ ಬಗೆಗಿನ ಚಿಂತನೆಯನ್ನು ಮಾಡುವುದಾದರೆ, ಆರನೆಯ ದಿನವಾದ ಇಂದು ಮಾ ಕಾತ್ಯಾಯಿನಿ ಸ್ವರೂಪದ ಚಿಂತನೆಯನ್ನು ನಮಗೆ ಪುರಾಣದ ಮಾರ್ಗದರ್ಶನದ ಮೂಲಕ ತಿಳಿಯುವಂತಹ ಸತ್ಯ. ಈ ಮಾ ಕಾತ್ಯಾಯಿನಿ ಸ್ವರೂಪದ ಆವಿರ್ಭಾವವನ್ನು ನಮಗೆ ಪುರಾಣಗಳು ಹೇಗೆ ಕೊಡುತ್ತೆ ಕೇಳಿದರೆ, ಒಟ್ಟಾರೆಯಾಗಿ ಒಂದು ಓಂಕಾರ ರೂಪಿಣಿಯಾಗಿರತಕ್ಕಂತಹ ಜಗನ್ಮಾತೆಯದ್ದೇ ರೂಪಗಳೇ ಆದರೂ ಕೂಡ ಅದರ ಒಂದು ಆವಿರ್ಭಾವ ಚಿಂತನೆಗೆ ಒಂದು ದಾರಿ ಅನ್ನುವ ನೆಲೆಯಲ್ಲಿ ಬ್ರಹ್ಮ, ವಿಷ್ಣು, ಶಿವ ಇವರ ಸಂಯೋಜಿತ ಶಕ್ತಿಗಳಿಂದ ಜನಿಸಿದ ಕಾತ್ಯಾಯಿನಿ ರೂಪ ಅನ್ನುವಂಥದ್ದು ನಮಗೆ ಪುರಾಣಗಳ ಮೂಲಕ ತಿಳಿಯುವಂತಹ ವಿಷಯ. ಅನೇಕ ದೈವಿಕ ಉಡುಗೊರೆಗಳನ್ನು ಇವಳು ಹೊಂದಿದ್ದಾಳೆ, ದೈವಿಕವಾದಂತಹ ಉಡುಗೊರೆಗಳನ್ನು ಇವಳು ಹೊಂದಿದ್ದಾಳೆ ಅನ್ನುವಂತಹ ಒಂದು ಚಿಂತನೆಯನ್ನ ಈ ರೂಪ ನಮಗೆ ಕೊಡ್ತಾ ಇದೆ. ಬಹಳ ಮುಖ್ಯವಾಗಿ ಇವಳು ಒಟ್ಟಾರೆಯಾಗಿ ಮಾರ್ಕಾಂಡೇಯ ಋಷಿಗಳು ವ್ಯಾಖ್ಯಾನ ಮಾಡಿದಂತಹ ಒಟ್ಟಾರೆ ನಮಗೆ ಏನು ಪುರಾಣ ಇದೆ, ಆ ಪುರಾಣದಲ್ಲಿ ಅತ್ಯಂತ ಪ್ರಧಾನವಾದಂತಹ ಒಂದು ಏನು ಅಸುರ ಕಾಯವನ್ನ, ಅಸುರನನ್ನ ಸಂಹಾರ ಮಾಡಿದಂತಹ ರೂಪ, ಮಹಿಷನನ್ನ ಸೋಲಿಸಿದ ರೂಪ ಅದು ಕಾತ್ಯಾಯಿನಿ ರೂಪ ಅನ್ನುವಂಥದ್ದನ್ನ ನಾವು ಚಿಂತನೆ ಮಾಡಲಿಕ್ಕೆ ಅವಕಾಶ ಉಂಟು. ಇನ್ನು ಸಾಮಾನ್ಯವಾಗಿ ಈ ರೂಪದ ಆರಾಧನೆಯಿಂದ ನಮಗೇನು ಫಲಗಳು ಸಿದ್ಧಿಯಾಗುತ್ತೆ ಕೇಳಿದರೆ, ಸಮಾಜದಲ್ಲಿ ನಾವು ಬಹಳಷ್ಟು ಅಂಶಗಳನ್ನು ನಾವು ಗಮನಿಸ್ತಾ ಇರ್ತೇವೆ. ಸಮಾಜದಿಂದ ವ್ಯವಸ್ಥೆಯಿಂದ, ವ್ಯವಸ್ಥೆಯಿಂದ ಸಮಾಜಕ್ಕೆ, ಸಮಾಜದಿಂದ ಅನ್ಯರಿಗೆ, ಸಮಾಜದಿಂದ ವ್ಯವಸ್ಥೆಗೆ, ಈ ಪರಸ್ಪರ ನಾವು ಅನ್ಯಾಯಗಳಿಗೆ ಒಳಗಾಗುವಂಥದ್ದು, ಶೋಷಣೆಗಳಿಗೆ ಒಳಗಾಗುವಂಥದ್ದು. ಇಂತಹ ಸಂದರ್ಭದಲ್ಲಿ ಮನುಷ್ಯ ಅಸಹಾಯಕ ಮನೋಭಾವವನ್ನು ತಾಳ್ತಾನೆ.
ಕೈಯಲ್ಲಿ ಆಗೋದಿಲ್ಲ, ನಾನೇನು ಮಾಡೋದು ಅಂದರೆ ಶಸ್ತ್ರತ್ಯಾಗ ಮಾಡಿದ ಹಾಗೆ ಅಂತಂದ್ರೆ, ಅಂತಹ ಸಂದರ್ಭದಲ್ಲಿ ಎಂತಹ ಮನಸ್ಥಿತಿ ಬೇಕು ಕೇಳಿದರೆ ಅದನ್ನು ಪ್ರತಿಭಟಿಸುವಂತಹ ಮನಸ್ಥಿತಿ ಅವಶ್ಯಕತೆ. ಅಂತಂದ್ರೆ ಎಷ್ಟು ಸುಂದರವಾದಂತಹ ಚಿಂತನೆಗಳು ನಮ್ಮ ಶಾಸ್ತ್ರದ ಒಳಗೆ ಅಡಕವಾಗಿದೆ ಅನ್ನುವುದಕ್ಕೆ ಈ ಸಂದರ್ಭಗಳನ್ನು ಸ್ವಲ್ಪ ಜಾಸ್ತಿ ಒತ್ತು ಕೊಡುವುದರ ಮೂಲಕ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಇಷ್ಟೇ ಕಾರಣ, ಮನುಷ್ಯ ಸತ್ವಗುಣವನ್ನು ಹೊಂದಿರಬೇಕು ಸತ್ಯ. ಸತ್ವಗುಣವನ್ನು ಎಲ್ಲಿ ಹೊಂದಿರಬೇಕು ಕೇಳಿದ್ರೆ ಸಜ್ಜನರ ಮುಂದೆ ಸತ್ವಗುಣವನ್ನು ಹೊಂದಿರಬೇಕು. ಅದನ್ನ ಈ ಪುರಾಣಗಳ ಮೂಲಕ ನಮ್ಮ ಮುಂದೆ ಅರ್ಥರೂಪದಲ್ಲಿ ನಿರೂಪಣೆ ಮಾಡ್ತಾ ಹೋಗುತ್ತಾರೆ. ಸಜ್ಜನರಿಗೆ ಸಜ್ಜನಿಕೆಯ ಒಂದು ಪ್ರತಿ ಉತ್ತರವನ್ನು ಕೊಡುವಂಥದ್ದು, ದುರ್ಜನರಿಗೆ ದುರ್ಗುಣಗಳ ಉತ್ತರವನ್ನ ಉತ್ತರವನ್ನೇ ಕೊಡಬೇಕು ಅನ್ನುವಂಥದ್ದನ್ನ ಇಲ್ಲಿ ನಮಗೆ ಈ ಸ್ವರೂಪಗಳ ಆರಾಧನೆಯನ್ನ ಮಾಡುವುದರಿಂದ ಇಂತಹ ಫಲಗಳು ನಮ್ಮ ಪಾಲಿಗೆ ಪ್ರಾಪ್ತವಾಗತ್ತೆ ಅನ್ನುವಂತಹ ವ್ಯಾಖ್ಯಾನ ಇರುವುದರಿಂದ ಇದಕ್ಕೆ ಈ ರೀತಿಯದ್ದಾದಂತಹ ಫಲದ ಚಿಂತನೆಯನ್ನು ಮಾಡುವುದಕ್ಕೆ ಅವಕಾಶ ಉಂಟು ಅನ್ನುವಂಥದ್ದು. ಮನುಷ್ಯ ಜೀವಿ ಪ್ರತಿಭಟನೆಯನ್ನೇ ಮಾಡದೇ ಇದ್ರೆ ಅದರಲ್ಲೂ ಕಾಲದ ಪ್ರಭಾವ ಹೇಗಿದೆ ಅನ್ನುವಂಥದ್ದು ನಮಗಳಿಗೆಲ್ಲರಿಗೂ ಕೂಡ ತಿಳಿದಿರುವಂತಹ ಸತ್ಯ. ಹಾಲಾಹಲವನ್ನು ಹಾಲು ಅಂತ ಕೊಡುವಂತಹ ಕಾಲದಲ್ಲಿ ನಾವಿದ್ದೇವೆ. ದುಷ್ಟತೆಯ ದುಷ್ಟತೆಯೇ ಶ್ರೇಷ್ಠತೆಯ ಆ ಸ್ಥಾನದಲ್ಲಿ ಇರುವಂತಹದ್ದು ಅನ್ನುವುದನ್ನು ಪ್ರತಿಪಾದನೆ ಮಾಡುವಂತಹ ಕಾಲದಲ್ಲಿ ನಾವಿದ್ದೇವೆ. ಪ್ರಕೃತಿ ಏನು ಸಹಜತೆಯಿಂದ ಕೂಡಿದೆ ಅದಕ್ಕೆ ವಿರುದ್ಧವಾದಂತಹ ಚಿಂತನೆಯನ್ನ ಮಾಡ್ತಾ, ವಿರುದ್ಧವಾದಂತಹ ಅರ್ಥಚಿಂತನೆಗಳನ್ನ ಮಾಡ್ತಾ, ಇದುವೇ ಪ್ರಕೃತಿ ಅನ್ನುವಂತಹದ್ದನ್ನ ಸಾಬೀತುಪಡಿಸುವಂತಹ ಕಾಲದಲ್ಲಿ ನಾವಿರುವಾಗ ನಾವು ಇಂತಹ ತಾತ್ವಿಕವಾದಂತಹ ಅಂಶಗಳನ್ನ ನಾವು ಕಂಡುಕೊಳ್ಳಬೇಕಾದಂತಹ ಅವಶ್ಯಕತೆ, ಕಂಡು ಅದಕ್ಕೆ ಪೂರಕವಾದ ರೀತಿಯಲ್ಲಿ ನಾವು ವ್ಯವಹರಿಸಬೇಕಾದಂತಹ ಅವಶ್ಯಕತೆಯನ್ನ ಈ ಸ್ವರೂಪ ಚಿಂತನೆಗಳು ನಮಗೆ ತೋರಿಸ್ತಾ ಇದ್ದಾವೆ ಅನ್ನುವುದನ್ನ ಅರ್ಥ ಮಾಡಿಕೊಳ್ಳಬೇಕು. ನಮ್ಮ ಒಳಗೆ ಅಳುಕು, ಭಯ, ಸಹಜವಾಗಿಯೇ ಜೀವಿಯ ಒಳಗೆ ಒಂದು ಭಯ ಇರ್ತದೆ, ಜೊತೆಯಲ್ಲಿ ಅಳುಕು ಇರ್ತದೆ, ಅಂಜಿಕೆ. ಇಂತಹ ಭಾವಗಳು ದೂರಾಗಬೇಕು ಅಂತಂದ್ರೆ ಯಾವ ಸ್ವರೂಪದ ಆರಾಧನೆಯನ್ನ ಮಾಡಬೇಕು, ಇದರ ಹೋಗಲಾಡಿಸುವಿಕೆಯ ಬಗೆ ಹೇಗೆ, ಹೋಗಲಾಡಿಸುವಿಕೆಯ ಬಗೆ ಹೇಗೆ? ಇಷ್ಟೇ, ಕಾತ್ಯಾಯಿನಿ ಸ್ವರೂಪದ ಆರಾಧನೆಯನ್ನು ಮಾಡುವುದರಿಂದ ನಮ್ಮೊಳಗಿರಬಹುದಾದಂತಹ ಭಯದ ನಾಶ ಆಗುತ್ತದೆ, ಅಳುಕು ಮತ್ತೆ ಅಂಜಿಕೆಗಳ ನಾಶ ಆಗುತ್ತದೆ, ಅನ್ಯಾಯದ ವಿರುದ್ಧವಾಗಿ ಪ್ರತಿಭಟಿಸುವಂತಹ ಮಾನಸಿಕತೆ ವೃದ್ಧಿಯಾಗುತ್ತದೆ. ಈ ಹಿನ್ನೆಲೆಯಲ್ಲಿ ಕಾತ್ಯಾಯಿನಿ ರೂಪದ ಆರಾಧನೆಯನ್ನು ಮಾಡುವುದಕ್ಕೆ ನಮಗೆ ಶಾಸ್ತ್ರಕಾರರು ಉತ್ತರ ರೂಪದಲ್ಲಿ ನಮಗೆ ಕೊಡ್ತಾ ಇದ್ದಾರೆ. ಅಂತಹ ರೂಪದ ಆರಾಧನೆಯನ್ನು ನಾವು ಮಾಡುವುದರಿಂದ ನಮ್ಮ ಬದುಕಿನಲ್ಲಿ ಭಯನಾಶ ಆಗುತ್ತದೆ, ಅಳುಕಿನ ಮನಸ್ಥಿತಿ ನಾಶ ಆಗುತ್ತದೆ, ಪ್ರತಿಭಟಿಸುವಂತಹ ಮಾನಸಿಕತೆ ವೃದ್ಧಿಯಾಗುತ್ತದೆ, ನ್ಯಾಯದ ಅನ್ವೇಷಣೆಯ ಮಾನಸಿಕತೆ ಬೆಳೀತದೆ. ಸಾಮಾನ್ಯವಾಗಿ ನನಗೇನಾಗಬೇಕು, ನನ್ನ ಬದುಕಿಷ್ಟು, ನನಗೆ ಯಾಕೆ, ಎಲ್ಲ ಒಂದಷ್ಟು ಪಲಾಯನ ಚಿಂತನೆಗಳಿರ್ತದೆ. ಸಮಾಜದಲ್ಲಿ ಒಂದು ಸ್ತರದಲ್ಲಿದ್ದು ಸಮಾಜದಲ್ಲಿ ಬದುಕನ್ನು ಕಟ್ಟಿಕೊಳ್ಳುವಂತಹ ನಾವುಗಳು ಸಮಗ್ರ ಚಿಂತನೆಯನ್ನು ಹೊಂದಿರಬೇಕು ಅನ್ನೋದು ಋಷಿಮುನಿಗಳ, ಶಾಸ್ತ್ರಕಾರರ, ಕೆಲವೊಂದಿಷ್ಟು ದೊಡ್ಡ ದೊಡ್ಡ ಪ್ರಾಜ್ಞರ ಆಶಯಗಳು. ಹಾಗಾದರೆ ನನ್ನ ಬದುಕಿಗೇನು ಬೇಕು ಅದು ನನಗೆ ಸಿಕ್ಕಿದೆ, ನನಗೆ ಸಾಕು ಅನ್ನುವ ಭಾವವನ್ನು ಹೊರತುಪಡಿಸಿ ಸಮಗ್ರ ಚಿಂತನೆಯ ನ್ಯಾಯದ ನಿರೀಕ್ಷೆ, ನ್ಯಾಯದ ಅನ್ವೇಷಣೆ, ನ್ಯಾಯದ ಹೋರಾಟ, ಇಂತಹ ಭಾವಗಳನ್ನು ಅನುಗ್ರಹಿಸಬೇಕು ಅಂತಂದ್ರೂ ಕೂಡ ಕಾತ್ಯಾಯಿನಿ ಸ್ವರೂಪದ ಆರಾಧನೆಯನ್ನು ಮಾಡುವುದರಿಂದ ಅಂಥ ಅನುಗ್ರಹಗಳೆಲ್ಲವೂ ಕೂಡ ನಮ್ಮ ಪಾಲಿಗೆ ಪ್ರಾಪ್ತವಾಗತ್ತೆ ಅನ್ನುವಂಥದ್ದು ಶಾಸ್ತ್ರದ ಚಿಂತನೆಯಲ್ಲಿ ನಾವು ಕಾಣಬಹುದಾದಂತಹ ಸತ್ಯ. ಒಟ್ಟಾರೆಯಾಗಿ ಕಾತ್ಯಾಯಿನಿ ಸ್ವರೂಪದ ಆರಾಧನೆಯನ್ನು ಮಾಡುವುದರ ಮಾಡುವುದರ ಬಗೆ ಹೇಗೆ ಅಥವಾ ಮಾಡುವ ವಿಧಿಗಳು ಹೇಗೆ? ಸಾಮಾನ್ಯವಾಗಿ ಈ ಹಿಂದೆ ನಾನು ಹೇಳಿದ ಹಾಗೆ ನಿಮ್ಮ ನಿಮ್ಮ ಗುರುಗಳ ಮಾರ್ಗದರ್ಶನವನ್ನು ಪಡೆಯಿರಿ. ಮಾರ್ಗದರ್ಶನವನ್ನು ಪಡೆಯುವುದರ ಮೂಲಕ ತಾವುಗಳು ಆಚರಣೆ ಮತ್ತು ವಿಧಿಗಳನ್ನು ಪಾಲನೆ ಮಾಡುವಂತಹ ಪ್ರಯತ್ನವನ್ನು ಮಾಡಿ. ಒಟ್ಟು ಸಾರಾಂಶದಲ್ಲಿ ಇರುವಂತಹದ್ದಿಷ್ಟೇ, ಭಕ್ತಿಯೇ ಪ್ರಧಾನವಾದಂತಹ ಮಾನದಂಡ. ಭಕ್ತಿಯನ್ನು ಹೊರತುಪಡಿಸಿದಂತಹ ಯಾವುದೇ ಕಾರ್ಯಗಳು, ಅದು ಪೂಜೆಯ ಕಾರ್ಯಗಳಾಗಿರಬಹುದು ಅಥವಾ ಅದನ್ನು ಹೊರತುಪಡಿಸಿದಂಥ ಜೀವನ ವ್ಯವಸ್ಥೆಯಲ್ಲಿ ಬರಬಹುದಾದಂತಹ ಕಾರ್ಯಗಳಾಗಿರಬಹುದು, ಎಲ್ಲ ಕಾರ್ಯದಲ್ಲಿಯೂ ಕೂಡ ಹಿನ್ನಡೆಯ ಫಲವನ್ನು ನಾವು ಕಾಣುತ್ತೇವೆ. ಭಕ್ತಿಯೇ ಪ್ರಧಾನವಾಗಿದ್ದಂತೆ ತಾವುಗಳು ಕಾರ್ಯವನ್ನು ನಡೆಸಿದ್ದೇ ಹೌದಾದರೆ ಅದರಲ್ಲಿ ಜಯಪ್ರಾಪ್ತಿಯಾಗುವಾಗ ತಡವಾದರೂ ಕೂಡ ಜಯದ ಫಲವನ್ನು ಹೊರತುಪಡಿಸಿ ಎರಾರ್ ರಿಸಲ್ಟ್ ಹೇಳುವಂತಹದ್ದು ಖಂಡಿತ ಅಸಾಧ್ಯ. ಹಾಗಾಗಿ ಶ್ರದ್ಧೆ ಮತ್ತು ಭಕ್ತಿ ಮತ್ತು ಅರ್ಪಣೆಯನ್ನ ಮಾನದಂಡವಾಗಿರಿಸಿಕೊಂಡಂತೆ ತಾವುಗಳು ತಮ್ಮದ್ದಾದಂತಹ ಕಾತ್ಯಾಯಿನಿ ಸ್ವರೂಪದ ಆರಾಧನೆಯನ್ನ ಮಾಡುವುದರಿಂದ ವಿಶೇಷವಾದಂತಹ ಫಲವನ್ನು ಯಾವ ರೀತಿಯಲ್ಲಿ ಪಡೆಯುವುದಕ್ಕೆ ಈ ಹಿಂದೆ ಸೂಚನೆಯನ್ನು ಕೊಟ್ಟಿದೆಯೋ ಅಂತಹ ಫಲಗಳೆಲ್ಲ ಬದುಕಿನಲ್ಲಿ ಪ್ರಾಪ್ತವಾಗುವುದರ ಮೂಲಕ ಸಮಗ್ರ ನಮ್ಮ ಪ್ರಾರ್ಥನೆ ಏನು ಕೇಳಿದರೆ, ಲೋಕಕ್ಕೆ ಸನ್ಮಂಗಲವನ್ನ ಉಂಟು ಮಾಡಲಿ ಆ ಕಾತ್ಯಾಯಿನಿ ಸ್ವರೂಪ ಅನ್ನುವಂತಹ ಸಚ್ಚಿಂತನೆಯ ಪ್ರಾರ್ಥನೆಯನ್ನು ಮಾಡುವುದರ ಮೂಲಕ ಇಂದಿನ ದಿನದ ಚಿಂತನೆಯನ್ನು ಮುಗಿಸ್ತಾ ಇದ್ದೇನೆ. ಶ್ರೀಕೃಷ್ಣಾರ್ಪಣಮಸ್ತು.